ಪ್ರಜ್ವಲ್ಗೆ ಇದೀಗ ದೇವೇಗೌಡರೇ ಒಂದು ಬಹಿರಂಗ ಪತ್ರವನ್ನ ಬರೆದಿದ್ದಾರೆ. ರಾಜ್ಯಕ್ಕೆ ಬಂದು ಶರಣಾಗು ಅಂತ ಹೇಳಿ ದೇವೇಗೌಡರು ಪತ್ರದಲ್ಲಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಅಟ್ಲೀಸ್ಟ್ ಈಗ ದೇವೇಗೌಡರ ಸೂಚನೆ ಮೇರೆಗೆ ಈ ಪತ್ರಕ್ಕಾದ್ರೂ ಒಂದು ರೆಸ್ಪಾಂಡ್ ಮಾಡಿ ಬೆಂಗಳೂರಿಗೆ ಪ್ರಜ್ವಲ್ ಇವತ್ತು ಬರ್ತಾರಾ ಅನ್ನೋ ಕುತೂಹಲ ಇದೆ. ಮೊನ್ನೆ ಅವ್ರ ಚಿಕ್ಕಪ್ಪ ಕುಮಾರಸ್ವಾಮಿ ಅವರು ಕೇಳ್ಕೊಂಡಿದ್ರು, ದಯವಿಟ್ಟು ನೀನ್ ಬಾರಪ್ಪ, ಕಾನೂನು ರೀತಿಯಲ್ಲಿ ಅದೇನಿದೆ ಅದನ್ನ ಸಿಚುವೇಶನ್ ಫೇಸ್ ಮಾಡು ಅಂತ ಕೇಳ್ಕೊಂಡಿದ್ರು. ಅವ್ರ ಮಾತಿಗೆ ಕಿಮ್ಮತ್ ಕೊಡ್ಲಿಲ್ಲ. ಈಗ ದೇವೇಗೌಡ್ರೆ ಒಂದು ಬಹಿರಂಗ ಪತ್ರವನ್ನ ಬರೆದಿರೋದ್ರಿಂದ ಪ್ರಜ್ವಲ್ ಬರುವಂತ ಸಾಧ್ಯತೆಗಳು ಇರೋದ್ರಿಂದ ಬೆಂಗಳೂರು ಏರ್ಪೋರ್ಟ್ನಲ್ಲಿ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಏರ್ಪೋರ್ಟ್ ಅಲ್ಲಿ ಎಸ್ಐಟಿ ಮತ್ತಷ್ಟು ನಿಗಾ ವಹಿಸಿದೆ. ವಿದೇಶಗಳಿಂದ ಬರುವಂತಹ ವಿಮಾನಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಪ್ಯಾಸೆಂಜರ್ ಲಿಸ್ಟ್ ಮೇಲೆ ಎಸ್ಐಟಿ ತೀವ್ರ ನಿಗಾ ಇಟ್ಟಿದೆ. ಏರ್ಪೋರ್ಟ್ಗೆ ಬಂದ ಕೂಡಲೇ ಎಸ್ಐಟಿ ಪ್ರಜ್ವಲ್ ರೇವಣ್ಣ ವಶಕ್ಕೆ ಪಡೆಯೋದಕ್ಕೆ ಬೇಕಾದಂತ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮನುಕುಮಾರ್. ಮನುಕುಮಾರ್, ಮೊನ್ನೆ ಕುಮಾರಸ್ವಾಮಿ ಅವರು ರಿಕ್ವೆಸ್ಟ್ ಮಾಡಿದಾಗ ಬರಬಹುದು ಅನ್ನೋ ನಿರೀಕ್ಷೆ ಇತ್ತು. ಆದ್ರೆ ಕುಮಾರಸ್ವಾಮಿ ಮಾತಿಗೆ ಪ್ರಜ್ವಲ್ ಕಿಮ್ಮತ್ತನ್ನ ಕೊಟ್ಟಿಲ್ಲ. ಈಗ ದೇವೇಗೌಡರೇ ಒಂದು ಬಹಿರಂಗ ಪತ್ರ ಬರೆದಿದ್ದಾರೆ. ಸೊ ಅದರಲ್ಲಿ ಮನವಿಯನ್ನು ಮಾಡ್ಕೊಂಡಿದ್ದಾರೆ, ಬಂದು ಹಾಜರಾಗುವಂತ ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ನಿಟ್ಟಲ್ಲಿ ಅಧಿಕಾರಿಗಳು ಹೆಂಗ್ ಅಲರ್ಟ್ ಆಗಿದ್ದಾರೆ ಏರ್ಪೋರ್ಟ್ ನಲ್ಲಿ?
ಶರ್ಮಿತಾ ಶೆಟ್ಟಿ, ಈಗಾಗಲೇ ಏನು ದೇವೇಗೌಡರು ಕೂಡ ಏನು ಮನವಿ ಮಾಡದಂತ ಹಿನ್ನೆಲೆಯಲ್ಲಿ ಇವತ್ತು ಏನು ಬೆಂಗಳೂರಿಗೆ ಪ್ರಜ್ವಲ್ ರೇವಣ್ಣ ಬರ್ತಾರ ಅಂತ ನಿಟ್ಟಿನಲ್ಲಿ ಈಗ ಏರ್ಪೋರ್ಟ್ ಅಧಿಕಾರಿಗಳು ಸಹ ಏನು ಕಾರ್ಯಪ್ರವೃತ್ತರಾಗಿರುವಂತದ್ದು. ಪ್ರಮುಖವಾಗಿ ದುಬೈ ಮತ್ತೆ ಲಂಡನ್ ಮತ್ತೆ ಮೂರು ದೇಶಗಳಿಂದ, ಅಂದ್ರೆ ಮೂರು ವಿಮಾನ ನಿಲ್ದಾಣಗಳಿಂದ ಬರ್ತಕ್ಕಂಥ ಜರ್ಮನಿಯಿಂದ ಬರ್ತಕ್ಕಂಥ ವಿಮಾನಗಳ ಮೇಲೆ ಈಗ ಹದ್ದಿನ ಕಣ್ಣನ್ನು ಇಟ್ಟಿರೋ ಪ್ರಮುಖವಾಗಿ ಏನು ಇಂಟೆಲಿಜೆನ್ಸ್ ಪೊಲೀಸ್ ಮತ್ತೆ SIT police ಸಿಬ್ಬಂದಿಗಳು ಸಹ ಈಗ ಏರ್ಪೋರ್ಟ್ ನ ಬರ್ತಕ್ಕಂಥ ವಿಮಾನಗಳ ಮೇಲೆ ಕಣ್ಣಿಟ್ಟಿರುವಂತದ್ದು. ಪ್ರಮುಖವಾಗಿ ಬೋರ್ಡಿಂಗ್ ಆದಂತ, ಅಂದ್ರೆ ಈ ಮೂರು ದೇಶಗಳಲ್ಲಿ ವಿಮಾನಗಳಲ್ಲಿ ಯಾರ್ಯಾರು ಬರ್ತಿದ್ದಾರೆ, ಯಾರಿಗೆ ಬೋರ್ಡಿಂಗ್ ಆಗಿದೆ ಅನ್ನೋಂತ ಚೆಕ್ ಅನ್ನು ಸಹ ಮಾಡ್ಕೊಂತಿರುವಂತದ್ದು. ಪ್ರಮುಖವಾಗಿ ಏನೋ ಈ ಮೂರು ದೇಶಗಳ ವಿಮಾನದಲ್ಲಿ ಏನು ಪ್ರಜ್ವಲ್ ರೇವಣ್ಣ ಅವರ ಹೆಸರು ಇದೆಯಾ ಅನ್ನೋಂತ ಚೆಕ್ ಅನ್ನು ಸಹ ಮಾಡ್ಕೊಂತಿರುವಂತದ್ದು. ಒಂದು ವೇಳೆ ಏನಾದ್ರು ಪ್ರಜ್ವಲ್ ರೇವಣ್ಣ ಹೆಸರು ಇದೆ ಅನ್ನೋಂಥದ್ದು ಕನ್ಫರ್ಮ್ ಆದ ಕೂಡಲೇ ಏನು ಏರ್ಪೋರ್ಟ್ ನ ಸಹ ಅಲರ್ಟ್ ಆಗುವಂಥದ್ದು, ಇಮಿಗ್ರೇಷನ್ ನ ಬಳಿ ಹೋಗಿ ಅಲ್ಲೇ ವಶಕ್ಕೆ ಪಡೆಯುವಂತ ಕೆಲಸವನ್ನು ಸಹ ಮಾಡುವಂತ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಯಪ್ರವೃತ್ತರಾಗಿರುವಂತದ್ದು. ಪ್ರಮುಖ ಇಟ್ಟಿರುವಂತದ್ದು. ಈಗಾಗಲೇ ಒಂದು ತಂಡಗಳು ಸಹ ಏರ್ಪೋರ್ಟ್ ನ ಬಳಿ ಬಂದು ಏನಗ ಅಲರ್ಟ್ ಆಗಿರುವಂತದ್ದು. ಏನು ದೇವೇಗೌಡರು ಒಂದು ಕರೆ ನೀಡಿದ್ದಾರೆ, ಹಾಗಾಗಿ ಇವತ್ತು ಬೆಂಗಳೂರಿಗೆ ಬರ್ತಾರ ಅಂತ ನಿಟ್ಟಿನಲ್ಲಿ ಇವತ್ತು ಎಲ್ಲ ಏರ್ಪೋರ್ಟ್ ನ ಸಿಬ್ಬಂದಿಗಳು ಸಹ ಕಾದು ನಿಂತಿರುವಂತದ್ದು. ಪ್ರಮುಖವಾಗಿ ಎರಡು ಬಾರಿ ಏನೋ ಟಿಕೆಟ್ ನ ಬುಕ್ ಮಾಡ್ಕೊಂಡಿದ್ರು, ಆದ್ರೂ ಕೂಡ ಏನೋ ಬೋರ್ಡಿಂಗ್ ಗೆ ಹೋಗದೆ ಏನೋ ಅಲ್ಲೇ ವಾಪಸ್ ಆಗಿರುವಂತದ್ದು. ಇವತ್ತಾದ್ರೂ ಏನು ಬೆಂಗಳೂರಿಗೆ ಬರ್ತಾರಾ ಅಂತ ಏನು ಕಾದು ಕುಳಿತಿರುವಂತದ್ದು. ಶರ್ಮಿತಾ ಶೆಟ್ಟಿ.
ಮನುಕುಮಾರ್, ನೀವು ಹೇಳ್ದಂಗೆ ಈಗ ಸುಮಾರು ದೇಶಗಳಲ್ಲಿ ಅಂದ್ರೆ 196ಕ್ಕೂ ಅಧಿಕ ದೇಶಗಳಲ್ಲಿ ಪ್ರಜ್ವಲ್ಗೋಸ್ಕರ ಹುಡುಕಾಟ ನಡೀತಾ ಇತ್ತು. ಈಗ ಪ್ರಮುಖವಾಗಿ ನೀವು ಹೇಳ್ದಂಗೆ ಜರ್ಮನಿ ಇರ್ಬೋದು, ದುಬೈ ಇರ್ಬೋದು, ಸೊ ಇಲ್ಲೆಲ್ಲ ಬೋರ್ಡಿಂಗ್ ಆಗಿದೆಯಾ ಅಂತೇಳಿ ಹೆಸರನ್ನ ಚೆಕ್ ಮಾಡ್ತಿದ್ದಾರೆ. ಈಗ ಮೊನ್ನೆ ಟಿಕೆಟ್ ಬುಕ್ ಮಾಡ್ಕೊಂಡಿದ್ರಲ್ಲ, ಆ ಥರ ಏನಾದ್ರು ಟಿಕೆಟ್ ಬುಕ್ ಆಗಿದೆ ಅನ್ನೋದ್ರ ಬಗ್ಗೆ ಏನಾದ್ರು ಇನ್ಫಾರ್ಮೇಶನ್ ಈಗ ಸಿಕ್ಕಿದೆಯಾ?
ಶರ್ಮಿತಾ ಶೆಟ್ಟಿ, ಇವತ್ತು ಯಾವುದೇ ರೀತಿಯ ಬುಕ್ಕಿಂಗ್ ಸಹ ಮಾಡ್ಕೊಂಡಿಲ್ಲ. ಅಂದ್ರೆ ಏನಂದ್ರೆ ಸಡನ್ ಆಗಿ ಬುಕ್ ಮಾಡ್ಕೊಂಡು ಒಂದು ವೇಳೆ ಏನಾದ್ರೂ ಬೆಂಗಳೂರಿಗೆ ಬರ್ತಾರಾ ಅಂತ ಕಾದುಕೊಳ್ತಿರುವಂತದ್ದು. ಏನು ಕಳೆದ ಬಾರಿ 2 ಸಾರಿ ಸಹ ಕೊನೆ ಕ್ಷಣದಲ್ಲಿ ಏನು ಟಿಕೆಟ್ ನ ಬುಕ್ ಮಾಡ್ಕೊಂಡಿದ್ರು. ಆಗ ಏನು ಇನ್ನೇನು ಬೋರ್ಡಿಂಗ್ ಆಗ್ತದೆ ಅಂತಾನೂ ಸಹ ಮಾಹಿತಿ ಇತ್ತು. ಆದ್ರೆ ಕೊನೆಗಳಿಗೆಯಲ್ಲಿ ಏನು ಅಧಿಕಾರಿಗಳಿಗೆ ದಿಕ್ಕು ತಪ್ಪಿಸಿ ಏನು ಅಲ್ಲಿಂದ ವಿಮಾನಕ್ಕೆ ಬರದೆ ಅಲ್ಲೇ ಉಳ್ಕೊಂಡು ಏನು ಅಧಿಕಾರಿಗಳ ದಿಕ್ಕು ತಪ್ಪಿಸಿದ್ರು. ಈ ನಿಟ್ಟಿನಲ್ಲಿ ಏನು ಕೊನೆಗಳಿಗೆ ಏನಾದ್ರೂ ಟಿಕೆಟ್ ನ ಬುಕ್ ಮಾಡ್ಕೊಂಡು ಇವತ್ತು ಬೆಂಗಳೂರಿಗೆ ಬರ್ತಾರಾ ಅಂತ ಕಾದು ಕುಳಿತಿರುವಂತದ್ದು ಶರ್ಮಿತಾ.
ಓಕೆ, ಕಾದ್ ನೋಡೋಣ ಏನಾಗುತ್ತೆ ಅಂತ ಮುಂದಿನ ಬೆಳವಣಿಗೆ. Thank you so much Manukumar ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.